ಆ ಆ.
ಅರಗುವರನ ಮಿತ್ರ ಕಿಟ್ಟಿಯು ಪರಮ ಪ್ರೀತಿ ಪಾತ್ರ, ಕಿಟ್ಟಿಯು ಪರಮ ಪ್ರೀತಿ ಪಾತ್ರ. ಮರಳಿಗ ಅರಮನೆಗಿಂದ ವಿಜಯನು, ಮರಳಿಗ ನರಮನೆಗಿಂದ ವಿಜಯನು ಹೃದಯ ನುಡಿಸುವೆನೆ ಅನುಮಾನವೋ. ಅರಗುವರನ ಮಿತ್ರ ಕಿಟ್ಟಿಯು ಪರಮ ಪ್ರೀತಿ ಪಾತ್ರ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಪರಿಚಯ ಆಯ್ತು ನನ್ನದ್ದು?
ಇಲ್ಲ.
ಗೊತ್ತಾಗ್ಲಿಲ್ವಾ?
ಹ್ಮ್.
ಕಿರುವಳ್ಳಿ ಕಿಟ್ಟಿ ಅಂದ್ರೆ ನಾನೇ.
ಕಿರುವಳ್ಳಿ ಕಿಟ್ಟಿಯ?
ಹೌದು.
ಹಾ ಹಾ.
ಬೇಡ ಬಿಡಿ. ನಮ್ಮ ಅಪ್ಪನ ಪರಿಚಯ ಉಂಟಾ?
ಯಾರಪ್ಪ ಅದು?
ಪುಟ್ಟಣ್ಣ.
ಓ, ನಮ್ಮ ಕುಷ್ಟು.
ಹಾ, ನಿಮ್ಮನೆ ಕೆಲಸದವ. ನಿಮ್ಮ ಕುಷ್ಟು ನಿಮ್ಮನೆ ಕೆಲಸದವ ಅವ.
ಹ್ಮ್.
ನಾ ಕುಷ್ಟ ಹೇಳಲೇ ಇಲ್ಲ, ಪುಟ್ಟಣ್ಣ ಅಂದೆ.
ಹಾ, ಕುಟ್ಟಣ್ಣ.
ಹಾ, ಯಾವ ಪುಟ್ಟಣ್ಣ ಹಾಗಿದ್ರೆ?
ಯಾವ ಕುಟ್ಟಣ್ಣ?
ಕೋಟೆಯ ರಕ್ಷಕ ಕುಟ್ಟಣ್ಣ.
ಕೋಟೆ ರಕ್ಷಕ ಕುಟ್ಟಣ್ಣ. ಹಾ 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 ಹಾ.
ಆ ಅವ್ರ ಮಗ ನಾನು.
ಹೌದಾ?
ನಿಜವಾಗಿ ನಮ್ಮ ಅಪ್ಪನ ವಿಷಯ ಹೇಳಲಿಕ್ಕೆ ಹೊರಡುವಾಗ ಬಹಳ ಸಂತೋಷವೂ ಆಗ್ತದೆ, ಬೇಸರವೂ ಆಗ್ತದೆ.
ಹ್ಮ್. ಹ್ಮ್. ಯಾಕಪ್ಪ ಬೇಸರ?
ನಮ್ಮ ಅಪ್ಪಯ್ಯ ಬಹಳ ಪ್ರಾಮಾಣಿಕರು.
ಹಾ.
ಎಲ್ಲಿವರೆಗೆ ಕೇಳಿದ್ರೆ ಕೋಟೆ ರಕ್ಷಣೆ ಅಂತ ಹೇಳಿದ್ರೆ ಹಾಗೀಗಲ್ಲ, ಹಗಲು ರಾತ್ರಿ ಸಹ ನಿದ್ದೆ ಬಿಟ್ಟು ಹಾಗೆ ಜವಾಬ್ದಾರಿಯಾಗಿ ಕಾಯ್ತಾ ಇದ್ರು.
ಹ್ಮ್. ಹ್ಮ್. ಹಾ. ಹೋ ಹೋ.
ನಿಷ್ಠೆ ಅವ್ರಿಗೆ, ಬಹಳ ನಿಷ್ಠೆ, ಪ್ರಾಮಾಣಿಕತೆ.
ಹಾ. ಹಾ.
ಎಲ್ಲಿ ನನ್ನ ಕೆಲಸ ಹಾಳಾಗ್ತದೋ ಏನು ಅಂತ.
ಹಾ.
ಹಾಗಂತ ಕೋಟೆಯ ರಕ್ಷಣೆಗೆ ಇವರೊಬ್ಬರೇ ಇದ್ದದ್ದಲ್ಲ, ಬಹಳ ಜನ ಇದ್ರು.
ಮತ್ತೆ? ಹೌದಪ್ಪ.
ನಿಮ್ಗೆ ಉದಾಹರಣೆ ಹೇಳೋದು ನಾನು.
ಹ್ಮ್.
ಈ ಪ್ರಾಮಾಣಿಕತೆಗೆ ಹೇಗೆ ಬೆಲೆ ಉಂಟು ಇಲ್ಲೋ ನೀವು ಗೊತ್ತಾಗ್ತದೆ ನಿಮ್ಗೆ ಈಗ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗೆ ರಕ್ಷಣೆ ಮಾಡ್ಕೊಂಡಿದ್ದವ್ರು ಹೌದಾ?
ಹ್ಮ್.
ಉಳಿದವರೆಲ್ಲ ಇದ್ರೂ ಸಹ ರಕ್ಷಣೆಗೆ ಇವ್ರು ಹಾಗಲ್ಲ.
ಹ್ಮ್. ಹ್ಮ್.
ಇವ್ರು ಮಾತ್ರ ರಾತ್ರಿಯೂ ಮಲಗುವುದಿಲ್ಲ.
ಹ್ಮ್.
ಇಡೀ ಕೋಟೆ ನನ್ನ ತಲೆ ಮೇಲೆ ಉಂಟು ಅಂತ ಲೆಕ್ಕ ಹಾಕಿ ಒಬ್ಬರೇ ತಿರುಗುವುದು, ಉಳಿದವರೆಲ್ಲ ಮಲ್ಕೊಂಡಿರುವುದು.
ಹ್ಮ್. ಹ್ಮ್. ಹ್ಮ್.
ಮಲಗ್ದವ್ರನ್ನ ಇವ್ರು ಎಬ್ಬಿಸುವುದಿಲ್ಲ.
ಹ್ಮ್.
ಅಬ್ಬ ಅವ್ರು ಮಲಗಲಿ, ನಾ ಕೆಲಸ ಮಾಡ್ತೇನೆ ಅಂತ.
ಓಹೋ.
ಅಂತ ಪ್ರಾಮಾಣಿಕರು ನೋಡಿ.
ಹ್ಮ್.
ಹೀಗೆ ಕೆಲಸ ಮಾಡ್ತಾ ಇರುವಾಗ ಇದ್ದಕ್ಕಿದ್ದಾಗೆ ಅರಿರಾಜರ ಆಕ್ರಮಣ ಆಯ್ತಂತೆ.
ಹ್ಮ್. ಹ್ಮ್ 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 ಹ್ಮ್.
ಅಂದ್ರೆ ವೈರಿಗಳಿದ್ದು. ವರ್ತಮಾನ ಗೊತ್ತಾಯ್ತಲ್ಲಪ್ಪ ನಿನಗೆ.
ಹ್ಮ್.
ಇವ್ರು ತಡ ಮಾಡ್ಲೇ ಇಲ್ಲ.
ಹ್ಮ್.
ಮಲಗಿದ ಮಲಗಿದ್ದ ಉಳಿದವ್ರನ್ನ ಯಾರನ್ನೂ ಎಬ್ಬಿಸ್ಲಿಲ್ಲ ಇವರು.
ಹ್ಮ್.
ಅವರೆಲ್ಲ ಮಲ್ಕೊಂಡೇ ಇದ್ರು.
ಹ್ಮ್.
ಏನು ಅಂತ ನೋಡುವ ಅಂತೇಳಿ ಅಪ್ಪಯ್ಯ ಹೊರಟೇ ಬಿಟ್ರು.
ಹ್ಮ್.
ಹೋದದ್ದು ಹೋದ್ರು, ತಿರುಗಿ ಬರ್ಲಿಲ್ಲ.
ಹ್ಮ್. ಹ್ಮ್.
ಯಾಕೆ ಬರ್ಲಿಲ್ಲ?
ಯಾಕೆ ಬರಲಿಲ್ಲ?
ಹೋದದ್ದು ಒಬ್ಬರೇ ಅಲ್ವಾ ಇವರು, ಬಂದವರು ಒಬ್ಬರಲ್ಲಲ್ಲ, ಅವರು ಬಹಳ ಜನ ಬಂದಿದ್ರು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಹೋದಂತ ಇವರಿಗೆ ಅವ್ರು ಬರ್ಲಿಕ್ಕೆ ಬಿಡ್ಲಿಲ್ಲ.
ಹ್ಮ್. ಅಂದ್ರೆ?
ಅಪ್ಪಯ್ಯ ತೀರಿ ಹೋದ್ರು ಸ್ವಾಮಿ.
ಅಯ್ಯೋ ದೇವ್ರೆ.
ಆಲೋಚನೆ ಮಾಡಿ, ಪ್ರಾಮಾಣಿಕತೆ ಪ್ರಾಮಾಣಿಕತೆ ಅಂತ ಹೇಳಿ ನಮ್ಮಪ್ಪಯ್ಯ ಇವತ್ತಿಲ್ಲ.
ಹ್ಮ್. ಹ್ಮ್.
ಆವತ್ತು ಮಲ್ಕೊಂಡವರು ಇವತ್ತು ಬೀತಾರೆ.
ಹ್ಮ್. ಹಾ.
ಹಾಗಾದ್ರೆ ಪ್ರಾಮಾಣಿಕತೆ ಬೇಕಾ ಎನ್ನುವ ಪ್ರಶ್ನೆ.
ಹ್ಮ್ ಹಾಗೆ
ಹೆಚ್ಚಿಗೆ ಪ್ರಾಮಾಣಿಕತೆ ಅಂತ ಹೊರಟ್ರೆ ಹೀಗೆ ಆಗುದು, ಕೊನೆಗೆ ಅಂತದ್ದು ಇಲ್ಲ, ಕೊನೆಗೆ ಅವರೂ ಇಲ್ಲ.
ಹ್ಮ್ ಸತ್ಯಕ್ಕೆ ಸಾವಿಲ್ಲ, ಸತ್ಯಕ್ಕೆ ಸಾವಿಲ್ಲ.
ಹಾ, ಸತ್ಯಕ್ಕೆ ಸಾವಿಲ್ಲ, ಸತ್ತಾಯ್ತಲ್ಲ ಅವರೀಗ.
ಸತ್ಯ ಹೇಳಿದವರು ಬದುಕುವುದಿಲ್ಲ.
ಹಾ, ಅದೇ ಹೇಳಿದ್ದ, ಸತ್ಯಕ್ಕೆ ಸಾವಿಲ್ಲ, ಸತ್ಯ ಹೇಳಿದ್ರೆ ಬದುಕುವುದಿಲ್ಲ.
ಹ್ಮ್ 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 ಹ್ಮ್
ಈ ರೀತಿ ಆಗಿದೆ ನೋಡಿ. ಅಂತೂ ಅಪ್ಪನ ಕಳ್ಕೊಂಡೆ. ನಾನು ಬಹಳ ಸಣ್ಣವನಾಗಿದ್ದೆ ಆವಾಗ.
ಹ್ಮ್
ಆಗ ಮಾತ್ರ ಒಂದು ಉಪಕಾರ ಅಂತ ಹೇಳಿದ್ರೆ, ಈ ನಾಡಿನ ಮಹಾರಾಜರು ಬಹಳ ಒಳ್ಳೆಯವರಾಗಿದ್ದು.
ಹ್ಮ್ ಹೌದಾ?
ಹೌದಪ್ಪ.
ಹಾ
ಅಪ್ಪಯ್ಯ ಹೋದ್ಮೇಲೆ ಕಡಿಮೆ ಮಾಡಲಿಲ್ಲ, ನಾನು ಅವರೇ ಸಾಕಿದ್ದು, ನನಗೆ ಬೇಕು ಬೇಕಾದ್ದೆಲ್ಲ ವ್ಯವಸ್ಥೆ ಅವ್ರು ಮಾಡಿದ್ರು.
ಹಾ ಹಾ ಹ್ಮ್
ಹಾಗಂತ ವಿದ್ಯಾಭ್ಯಾಸಕ್ಕೂ ನಾನು ಹೋದವನೇ.
ಹೌದಾ?
ಹೌದು ಹೌದು, ವಿದ್ಯಾಭ್ಯಾಸ ಅಂತ ಹೇಳಿ ಹುಡುಗಾಟಿಕೆ ಅಲ್ಲ.
ಹಾ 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 ಹ್ಮ್
ಹೌದಪ್ಪ, ನಾವು ಪರೀಕ್ಷೆ ಉಂಟಲ್ಲ, ಪರೀಕ್ಷೆ ಅತ್ಯುತ್ತಮ.
ಫಲಿತಾಂಶ
ಅಪಾಯ
ಅಂದ್ರೆ ಕೆಂಪುಗೀಟಿ,
ಏನ ಕೆಂಪು ಗೆರೆ.
ಕೆಂಪುಗೆರೆ. ಹ್ಮ್ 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 ಹ್ಮ್
ಅಲ್ಲ, ನನ್ನದ್ದು ಕೆಂಪು ಗೆರೆ ನಿಮ್ಗೆ ಯಾಕೆ ಗೊತ್ತಾಯಿತು?
ಹ್ಮ್
ನೀವು ಕೆಂಪು ಗೆರೆಯವರೇ.
ಏ
ಈ ಕೆಂಪು ಗೆರೆಯವ್ರ ವಿಷಯ ಗೊತ್ತಾಗುದು ಕೆಂಪು ಗೆರೆಯವರಿಗೆ ಬಿಟ್ರೆ ಬೇರೆ ಗೆರೆಯವರಿಗೆ ಗೊತ್ತಾಗುವುದಿಲ್ಲ. ಅಲ್ಲಿ ನೀವಂತಲ್ಲ, ಇಲ್ಲಿದ್ದವ್ರು ಹೆಚ್ಚಿನವರೆಲ್ಲ ಕೆಂಪು ಗೆರೆಯವರೇ.
ಹ್ಮ್
ಮತ್ತೆ ಸರಿ ಓದ್ದವು ಇಲ್ಲಿ ಬರ್ತನ, ಈ ಈ ಕೆಲಸಕ್ಕೆ ಬರ್ತನಾವ, ಬೇರೆ ಉದ್ಯೋಗ ನೋಡ್ಕೊಳತ್ತ.
ಹಾ ಹ್ಮ್ ಹ್ಮ್
ಈ ಕೆಲಸಕ್ಕೆ ಬರ್ತಾರೆ ಅಂತ ಆದ್ರೆ ಅರ್ಧಂಬರ್ಧ ಕೆಂಪು ಗೆರೆಯವರು ಅಂತಲೇ ಲೆಕ್ಕ.
ಹ್ಮ್ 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 ಹ್ಮ್
ಆದ್ರೆ ಒಂದು ತಿಳ್ಕೊಳ್ಬೇಕು, ಇಲ್ಲಿದ್ದವರು ಕಲ್ತದ್ದು ಕಡಿಮೆ ಆಯ್ತು ಅಂತ ಯಾರು ತಲೆ ತಾಸರ ಮಾಡುವಾಗಿಲ್ಲ.
ಹ್ಮ್
ಕಲ್ತದ್ದು ನಾವು ಕಡಿಮೆ ಇರಬಹುದು, ಹಾಗಂತ ಎಂತ ಕಲ್ತವ್ರು ಬಂದ್ರು ಅವ್ರಿಗೆ ಕಲಿಸ್ಲಿಕ್ಕೆ ನಮ್ಗೆ ಗೊತ್ತುಂಟು.
ಹ್ಮ್ ಹ್ಮ್ ಹಾಗೆ.
ಕಾರಣ ಏನು? ಅದು ಈ ರಂಗದ ಗುಣ.
ಹ್ಮ್ ಹೌದಪ್ಪ.
ಆ ಹಾಗಾಗಿ ಅಪಾಯ ಬಿಡಿ.
ಹಾ ಹಾ ಹ್ಮ್ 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 ಹೌದಾ?
ಹಾಗಂತ ವಿದ್ಯಾಭ್ಯಾಸ ಆಯಿತು, ಮನೆಗೆ ಬಂದೆ. ಆದ್ರೆ ಒಂದು ಮಹಾರಾಜ ಒಳ್ಳೆ ಕೆಲಸ ಮಾಡಿದ್ದಾರೆ ಗೊತ್ತುಂಟ? ಅಪ್ಪಯ್ಯ ಹೋದ್ಮೇಲೆ ಒಂದು ಪ್ರಶಸ್ತಿ ಕೊಟ್ರಲ್ಲ, ಮರಣೋತ್ತರ ಪ್ರಶಸ್ತಿ. ಆಲೋಚನೆ ಮಾಡಿ, ಪ್ರಾಮಾಣಿಕತೆ ಅಂತ ಕೆಲಸ ಮಾಡ್ತಿರುವಾಗ ಅವ್ರಿಗೇನೂ ಸಿಗ್ಲಿಲ್ಲ ಪಾಪ.
ಹಾ ಹ್ಮ್ ಹಾ ಆಯ್ ಯಾರಿಗೆ?
ಅವ್ರು ಸತ್ತ ಮೇಲೆ ಮರಣೋತ್ತರ ಪ್ರಶಸ್ತಿ ಕೊಟ್ಟದ್ದು ಯಾರಿಗೆ? ನಮಗೆ.
ಹೌದಾ?
ದೊಡ್ಡ ವೇದಿಕೆ ಅಲ್ಲ ನನ್ನ ಕೂರಿಸಿದ್ರು.
ಹಾ ಹಾ
ಒಬ್ರಲ್ಲ ಇಬ್ಬರಲ್ಲ ಹತ್ತಿಪ್ಪತ್ತು ಜನ ಗಣ್ಯ ವ್ಯಕ್ತಿಗಳು.
ಹ್ಮ್
ಹೌದಪ್ಪ, ನನ್ನ ಕೂರಿಸ್ಕೊಂಡವ್ರು ಭಾಷಣ ನೋಡ್ಬೇಕು.
ಹ್ಮ್
ಓ, ಈ ಹುಡುಗ ಅಂತಿಂತವಲ್ಲ, ಇವನ ಅಪ್ಪ ಆತ, ಅವನ ಮಗ ಈತ, ಅವನ ಅಪ್ಪನ ವಿಷಯ ಹೇಳಿಕೊಂಡು ಬಹಳ ಸಂತೋಷ ಆಗ್ತದೆ.
ಹಾ ಹ್ಮ್ ಹಾ
ಪ್ರಾಮಾಣಿಕತೆ ಪ್ರಾಮಾಣಿಕತೆ ಹೇಳ್ಕೊಂಡೆ ಸತ್ತೇ ಹೋದ ಅಂತ ಅಪ್ಪನ ಮಗ ಇವ, ಇವನು ಹಾಗೆ ಮಾಡಿದ, ಇವನು ಸಾಯ್ತಾ.
ಹ್ಮ್ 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 ಹ್ಮ್
ಹಾಗೆ ಹೇಳಿಲ್ಲ ವಿಷಯ.
ಹ್ಮ್ ಹಾ
ಆ ರೀತಿ ಹೊಗಳಿದ್ರು. ಹಾಗಾಗಿ ಈ ಹುಡುಗನ ಯಾವ ಕಾರಣಕ್ಕೂ ಬಿಡುವಾಗಿಲ್ಲ, ಇವನು ಬಳಸಬೇಕು, ನಾವು ನಾವು ಇವನೊಟ್ಟಿಗಿದ್ದೇವೆ, ಯಾವತ್ತು ಇವನ ಬೆನ್ನ ಹಿಂದೆ ಇದ್ದೇವೆ ಅಂತ ಹೇಳಿ ಕೆಳಗಿಳದ ಬೊಂಡ ಕುಡ್ಕ ಹೋಗ್ತಿದ್ರು.
ಹಾ ಹ್ಮ್ ಹಾ ಹ್ಮ್
ಹಿಂದಿದ್ದೇವೆ ಅಂತ ಹೇಳಿದವರು ಇವತ್ತು ನನಗೆ ಎದುರು ಸಿಗ್ಲಿಲ್ಲ ನೋಡಿ.
ಅಲ್ಲ.
ಅವ್ರು ಹೇಳಿ ಸರಿ ಉಂಟು, ನಾವು ಹಿಂದಿದ್ದೇವೆ, ಮುಂದೆ ಸಿಗ್ತೇವೆ ಅಂತ ಹೇಳಲೇ ಇಲ್ಲ ಅವರು.
ಹ್ಮ್. ಹಾ.
ಅಷ್ಟು ಹೇಳಿ ಬೊಂಡ ಕುಡ್ಕೊಂಡು ಹೋದ್ರೆ ಇಲ್ಲ, ಸುದ್ದಿ ಇಲ್ಲ ಕೊನೆಗೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಒಂದು ಸಂತೋಷ ಏನು ಕೇಳಿದ್ರೆ, ಒಂದು ಪ್ರಶಸ್ತಿಯನ್ನು ಕೊಟ್ರಲ್ಲ, ಕೊಟ್ಟದ್ದು ಯಾವುದು ನೋಡಿ, ಈ ಒಂದು ಹಾರ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹಾ.
ಇದೊಂದು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ.
ಹ್ಮ್ ಹ್ಮ್
ಏನೇ ಇರಲಿ ಅಪ್ಪಯ್ಯನ ಪ್ರಾಮಾಣಿಕತೆ ಇದರು ಸಿಕ್ತಲ್ಲ ಎನ್ನುವ ಸಂತೋಷ.
ಹ್ಮ್ ಹ್ಮ್.
ಹಾಗೆ ನೋಡಿ ಸ್ವಾಮಿ, ಆದ್ರೆ ನಾನು ಆಲೋಚನೆ ಮಾಡಿದ್ದು ಹೀಗೆ, ಈ ಸ್ನೇಹ ಮಾಡುವಿದ್ರೆ ಯಾರನ್ನು ಮಾಡಬೇಕು ಅಂತ ವಿಚಾರ ಮಾಡಿ.
ಹಾ. ಹ್ಮ್. ಹಾ. ಹಾ.
ಸ್ನೇಹ ಮಾಡುವಾಗ ನಮ್ಮಿಂದ ಕೆಳಮಟ್ಟದವರು ಸ್ನೇಹ ಸ್ನೇಹ ಮಾಡಬಾರ್ದು, ನಮ್ಮಿಂದ ಮೇಲ್ಮಟ್ಟದವರ ಸ್ನೇಹ ಮಾಡಬೇಕು.
ಹಾ. ಯಾಕೆ?
ಯಾಕೆ ಕೇಳಿ, ಕೆಳಮಟ್ಟದವರ ಸ್ನೇಹ ಮಾಡಿದ್ರೆ ಏನಾಗ್ತದೆ?
ಹ್ಮ್. ಏನಾಗ್ತದೆ?
ನಮಗೆ ಗಂಡಂತ್ರ ಅವ್ರು ನಮ್ಮಲ್ಲೇ ಕೇಳ್ತಾರೆ.
ಹಾ. ಓ.
ಅದೇ ನಮ್ಮಿಂದ ಮೇಲ್ಮಟ್ಟದವರಾದ್ರೆ ಅವ್ರು ನಮ್ಮಲ್ಲಿ ನಮಗೆ ಕೊಡದೇ ಇದ್ರೂ ತೊಂದರೆ ಇಲ್ಲ, ನಮ್ಮಲ್ಲಿ ಕೇಳುವುದಿಲ್ಲಲ್ಲ.
ಹ್ಮ್. ಹಾ. ಹಾಗೆ.
ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಅಂಥವ್ರನ್ನೇ ಸ್ನೇಹ ಮಾಡಿದ್ದಾರು.
ಹ್ಮ್. ಹಾ.
ಯಾರ್ಯಾರು ಅಲ್ಲ, ಇಲ್ಲಿಯ ರಾಜಕುಮಾರ ದಿಗ್ವಿಜಯ ನನ್ನ ಆತ್ಮೀಯವ.
ಹಾ. ಓ. ಹ್ಮ್.
ಹೌದು ಸ್ವಾಮಿ.
ಹ್ಮ್.
ಆದ್ರೆ ಈಗ ಬೇಸರ ಆಗ್ತಾ ಉಂಟು.
ಯಾಕೆ?
ನಾನು ಆತ್ಮೀಯ ಅಂತ ಹೇಳ್ಕ ತಿರುಗುದೇ ಆಯ್ತು ಬಿಟ್ರೆ ಅವನ ಮನಸ್ಸಲ್ಲಿ ಆ ಭಾವನೆ ಇಲ್ಲ ಹೇಳುವುದು ನನಗೆ ಕಲ್ಪನೆ ಆಗಿದೆ ಅದು.
ಹ್ಮ್. ಹ್ಮ್. ಹ್ಮ್.
ಕಾರಣ ಏನು, ಮೊನ್ಮೊನ್ನೆ ಆಯ್ತಲ್ಲ ನಾಗರ ಪಂಚಮಿ ಹಬ್ಬ, ಆವತ್ತು ನಾನು ಅಲ್ಲೇ ಇದ್ದೆ ನಾಗರಬನದಲ್ಲಿ.
ಹ್ಮ್. ಹೌದು. ಹಾ. ಹೌದಾ?
ಹೌದಪ್ಪ, ಬ್ರಾಹ್ಮಣರು ಪೂಜೆ ಮಾಡಿದ್ರು.
ಹಾ. ಹ್ಮ್.
ಇದ್ದಕ್ಕಿದ್ದಾಗ ನಾಗರಾವೇ ಪ್ರತ್ಯಕ್ಷ ಆಯಿತು.
ಹ್ಮ್.
ಆ ಕೆಟ್ಟ ಹೆಣ್ಣು shivaranjini ಅದೊಂದು ವಿಷ ಜಂತು ಹೊಡೆದಾಕಿ ಅಂತ ಹೇಳಿದ್ಲು.
ಹ್ಮ್. ಹ್ಮ್. ಹ್ಮ್.
ನನಗೊಂದು ಸಿಟ್ಟು ಏರಿ ಸ್ವಲ್ಪ ಅಲ್ಲ ಅವಳ ಮೇಲೆ, ಏನು ಮಾಡುವ ಹೇಳಿ, ಏನ್ ಮಾಡ್ಲಿಕ್ಕೂ ಆಗಿಲ್ಲ.
ಹಾ. ಹಾ. ಹಾ.
ಇನ್ನೇನು ಹೆಚ್ಚು ಕಡಿಮೆ ಆಗ್ತದೆ ಕೊಲ್ಲುತ್ತಿರೋ ಹಾವು ನನ್ನುವಾಗ ಅಷ್ಟೊತ್ತಿ ಬಂದು ಹಾರಿ ಬಿಟ್ಟು ನೋಡಿ.
ಹಾ. ಹಾ.
ನನ್ನ ಆತ್ಮೀಯ ಎಂತ ಕೆಲಸ ಮಾಡ್ದ, ಅವಳಿಗೆ ಮಾತು ಮಾತಿಗೆ ಮಾತಾಡಿ ಅವಳು ಹಾವು ಹಿಡಿ ನೋಡು ಅಂತ ಹೇಳಿದ್ಲು.
ಹಾ. ಹ್ಮ್. ಹ್ಮ್. ಹ್ಮ್.
ಇವತ್ತು ತಡಪಡ ಮಾಡ್ಲಿಲ್ಲ, ಹೋಯ್ ಹೋಗಿ ಹುತ್ತಕ್ಕೆ ಕೈ ಹಾಕತ್ತೆ, ಹಾವು ಹಿಡ್ದದ್ದೆ.
ಹ್ಮ್. ಹಾ. ಹಾ.
ಹಾವು ಹಿಡಿದಾಗ ಹಾವು ಬುಸ್ಸನ್ ಕೆಳಗಡೆ ನೋಡುತ್ತೆ, ನೀರು ನೀರು.
ಹ್ಮ್. ಹ್ಮ್. ಅಯ್ಯೋ ಅಯ್ಯೋ.
ಅಲ್ಲೇ ನಿಂತರ ಅಪಾಯ ನಮ್ದೇ ಅಂತ ಗೊತ್ತಾಗ್ತದೆ ಅಂತೇಳಿ ಅಲ್ಲೇ ಆಚೆ ಹೋಗಿ ನಿಂತೆ.
ಹ್ಮ್. ಹ್ಮ್.
ಆ ಜಾಗಕ್ಕೆ ಮತ್ತೆ ಬಂದು ಅಲ್ಲಿ ನಿಂತ್ಕೊಂಡ.
ಹಾ.
ನನ್ನ ಮರ್ಯಾದೆ ಉಳಿಸ್ಕೊಳ್ಳಿ ನಾನು ಹೇಳಿದೆ, ಎಂತ ಹೇಸಿಗೆ ಇದೆ ನಾಗರ ಬನ ಅಂತ ನಿನ್ಗೆ ಗೊತ್ತಿಲ್ವಾ, ಕರಡಿ ಅಂತ ಹೇಸಿಗೆ ಹೇಳಿದೆ.
ಹಾ. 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 ಹಾ.
ಪಾಪ ಅವನಿಗೆ ತಲೆ ಬಿಸಿ ಆಯ್ತು.
ಹ್ಮ್.
ಈಗ ನೋಡಿದವ ಯಾರದ್ದಂತ ವಿಮರ್ಶೆ ಮಾಡ್ಲೂ ಇಲ್ಲ, ತಲೆ ಕೆಳಗಾಕ ಹೋಗ್ತಾ ಇದ್ದ.
ಹಾ. ಹಾ.
ನೇರ ನಮ್ದು ಅಪ್ಪ.
ಹಾ.
ಆ ರೀತಿ ಪರಿಸ್ಥಿತಿ.
ಹ್ಮ್.
ಏನೇ ಇದ್ರು ಸಹ ನನ್ನ ಆತ್ಮೀಯ ಒಳ್ಳೆ ಕೆಲಸ ಮಾಡಿದ ಕಾರಣಕ್ಕಾಗಿ ನಾನು ಮಾತಾಡಿಸ್ಬೇಕು ಅಂತ ಕೈ ಮಾಡಿದ್ರೆ, ಕೈ ಸನ್ನೆ ಮಾಡಿ ಕರೆದ್ರೆ ಮುಖ ನೋಡಿದ್ರು ನೋಡಿದ್ದರಾಗ ಹೋಗ್ತಾ ಇದ್ನಲ್ಲ ಮರ್ರ ಆ ದಿವಸ.
ಹ್ಮ್. ಹ್ಮ್. ಹಾ. ಹೌದಾ?
ಆವತ್ತೇ ಲೆಕ್ಕ ಹಾಕಿದ್ದೆ, ದೊಡ್ಡವರ ಸಾವಾಸ ಮಾಡಬಾರ್ದು ಅಂತ.
ಹ್ಮ್. ಖಂಡಿತ.
ಅವನ ಲೆಕ್ಕ, ಅವನ ರಾಜ್ಕುಮಾರ ಬೇಕಷ್ಟು ಉಂಟು ಅಂತ ಲೆಕ್ಕ ಹಾಕಿದ್ನೋ ಏನೋ, ಅವನ ಹತ್ರ ಇದ್ರೆ ಅವನಿಗೆ.
ಹ್ಮ್. ಹಾ.
ನಮಗೆ ನೋಡಿ ನಮ್ಮ ಸ್ವಭಾವ ಏನು ಗೊತ್ತುಂಟು ನಿಮಗೆ, ಖರ್ಚಿಗಿಲ್ದೆ ಇದ್ರು ಅಡ್ಡಿಲ್ಲ, ಸ್ವಾಭಿಮಾನ ಬಿಟ್ಟು ಮಗ ನಾನಲ್ಲ, ಯಾವಾಗಲೂ ಹಾಗೇನಾ.
ಹ್ಮ್. ಹೇಗೆ? ಹಾ. ಖಂಡಿತ. ಹ್ಮ್.
ಇನ್ನು ಇಲ್ಲಿವರೆಗೆ ಬದುಕುದು ಹಾಗೆ, ಇನ್ನು ಬದುಕುವುದು ಹಾಗೆ, ಪ್ರಶ್ನೆ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ದೊಡ್ಡವರಾದ್ರೆ ಅವನಿಗಾಯ್ತು, ನಮಗ್ ನಾವೇ ಗೋಡೆಗೆ ಮಣ್ಣೆ, ಮಾತಾಡ್ಸಿದ್ರೆ ಹೋಗ್ಲಿ ತಗೊಳ್ಬಿಡುವ.
ಹಾ.
ಏನಾಯ್ತು?
ಏನಾಯ್ತಾ? ಗಿಟ್ಟಿಯೊಬ್ಬಿದ್ದ ಆತ್ಮೀಯ ಹೇಳುದು ನಿನಗೆ ಇವತ್ತು ನೆನಪಾಯ್ತಾ?
ಯಾಕೋ ಹಾಗೆ ಹೇಳ್ತಾ ಇದ್ಯಾ?
ಯಾಕೆ ಹಾಗೆ ಹೇಳ್ತಾ ಕೇಳಿದ್ರೆ ನಿನಗೆ ನೆನಪಿಲ್ಲ ಅಂತ ಹೇಳುದು ನಾನು.
ನಾನೇನು ಮಾಡಿದೆ ಅಂತಿಲ್ವಾ? ನಾನು ಯಾವತ್ತೂ ನಿನ್ನ ನೆನಪನ್ನ ಬಿಟ್ಟವನಲ್ಲ ನಾನು.
ಓಹೋ, ನೆನಪಿರ್ಲಿಕ್ಕಾಗಿ ಈಗ ಬಂದೆ ಅಂತ ಹೇಳುವುದಾ?
ಅದಕ್ಕಾಗಿ ಓಡಿ ಬಂದದ್ದು.
ಹಾಗೆ ಹೇಳಲಿಕ್ಕೆ ಬರುವುದಿಲ್ಲ.
ಹಾ
ನಿನ್ನ ನೆನಪಿದ್ದದ್ದೇ ಹೌದು ಅಂತ ಆಗಿದ್ರೆ ನೀನು ಹಾಗೆ ಮಾಡ್ತಿದ್ದೆ ಯಾವತ್ತು?
ಹಾ ಅಲ್ಲ, ಏನು ಮಾಡಿದ್ದೇನೆ?
ನಾಗರ ಪಂಚಮಿ ಹಬ್ಬದ ದಿವಸ ಎಲ್ಲವರು ಸೇರಿದ್ರಾ?
ಹೌದು ಹೌದು, ಅಲ್ಲಿದ್ದೀಯಾ ನೀನು?
ನಾನು ಅಲ್ಲೇ ಇದ್ದೆ. ಹೌದಪ್ಪ, ಜನ ಬಹಳ ಇದ್ರಲ್ಲ, ಅಲ್ಲೇ ಇದ್ದೆ.
ಹೌದು. ಹಾ
ಇದ್ದಕ್ಕಿದ್ದಾಗೆ ಬ್ರಾಹ್ಮಣರು ಪೂಜೆ ಮಾಡಿದ್ರು ಪ್ರಕರಣ ಗೊತ್ತಲ್ಲ ನಿನಗೆ.
ಹೌದು.
ಹಾವು ಪ್ರತ್ಯಕ್ಷ ಆಯಿತು.
ಹ್ಮ್ ಹೌದು.
ಆ ಕೆಟ್ಟ ಹೆಣ್ಣು shivaranjini ಹಾವು ಹೊಡಿಬೇಕು ಅಂತ ಹೇಳಿದ್ಲು.
ಹಾ ಹ್ಮ್
ಅವ್ರು ಮುಂದಾದ್ರು. ಆವ ನನಗೆ ಸಿಟ್ಟು ಏರ್ತು ಸ್ವಲ್ಪ ಅಲ್ಲೇ ಅವಳ ಮೇಲೆ ಅವಳ ಮುಸುಡಿ ಬಿಡುವಂತ ಮಾಡಿದ್ದೆ.
ಹ್ಮ್ ಏನಾಯ್ತು?
ಬಿಡ್ತಿದ್ದೆ, ಬಿಟ್ಟರೆ ಕೊನೆ ನಂಗೇನೋ ಹೆಚ್ಚು ಕಡಿಮೆ ಆಗ್ತದೋ ಅಂತೇಳಿ ಜಾಗ್ರತೆ ಮಾಡಿದೆ.
ಬಿಡ್ಬೇಕಿತ್ತು.
ಆದ್ರೂ ಸಿಟ್ಟು ಸಿಟ್ಟು ಅಂತ ಹಾಗೆ ವಿಚಾರ ಮಾಡ್ತಿರುವಾಗ ಇನ್ನು ಏನು ಮಾಡುದು, ಹಾವನ್ನು ಕೊಲ್ತಾರೆ ಎನ್ನುವಾಗ ನಿನ್ನ ಪ್ರವೇಶ ಆಯ್ತು.
ಹಾ ಹಾ ಹೌದು.
ಅವಳು ಮಾತಿಗೆ ಮಾತಾಡಿದೆ, ನೋಡು ಹಾವು ಹಿಡಿ ಅಂತ ಹೇಳಿದ್ಲು.
ಹ್ಮ್ ಹ್ಮ್ ಹೇಳಿದೆ.
ನೀ ಹಾವು ಹಿಡ್ದೆ. ಹಾವು ಹಿಡಿದ ತಕ್ಷಣ ಹಾವು ಬುಸ್ಸನ್ ಕಡೆಗೆ ಅಂತ ಐತಂತ ಬೇಡ.
ಹಾ ಹೌದು. ಹ್ಮ್ ಹೇಳು.
ಅದು
ಹಾ
ಏ, ಮುಂದೆ ಹೇಳ ಹೇಳ ನೀರು.
ಹಾಗೆ ಇರುವಾಗ ನನಗೆ ಸಂತೋಷ ಆಯ್ತು.
ಸಂತೋಷ ಆಯ್ತು.
ಹೌದೌದು, ಸಂತೋಷ ಆಗಿ ನನ್ನ ಆತ್ಮೀಯ ಒಳ್ಳೆ ಕೆಲಸ ಮಾಡ್ದ ಅಂತೇಳಿ ನಾನು ನಿನ್ನ ಕೈ ಸನ್ನೆ ಮಾಡಿದೆ, ಕಳು ಸನ್ನೆ ಮಾಡಿದೆ, ಮಾತಾಡಿಸ್ಬೇಕು ಅಂತೇಳಿ.
ಹಾ ಹಾ ಹ್ಮ್ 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 ಹ್ಮ್
ನೀ ನೋಡಿದ್ರು ಸಹ ನೋಡಿದ್ದವರಾಗಿ ಹೋಗ್ತಾ ಇದ್ಯಲ್ಲ, ನಿನಗೆ ಆತ್ಮೀಯತೆ ಉಂಟ ನಿನಗೆ?
ಆತ್ಮೀಯ ಆತ್ಮೀಯ ಸತ್ಯ ಹೇಳ್ಬೇಕೇನು, ನಾನು ನಿನ್ನನ್ನು ನೋಡ್ಲಿಲ್ಲ.
ಸುಮ್ಮನಿರ. ಹಾ ಹಾ
ಹೆಚ್ಚೇನು ಅಲ್ಲಿ ಎಷ್ಟೋ ಜನ ಬಂದಿದ್ದಾರೆ, ಯಾರ ಕಡೆಗೂ ನಾನು ಲಕ್ಷ್ಯ ಹಾಕ್ಲಿಲ್ಲ.
ಹೌದು.
ಯಾಕೆ?
ಯಾಕೆ?
ನನ್ನ ಗುರಿಯಲ್ಲಿ ಯಾವುದು ಕೇಳಿದ್ರೆ ದಿಟ್ಟ ಹೆಣ್ಣು ಶಿವರಂಜನಿಯ ಅಹಂಕಾರವನ್ನು ಮುರಿಯುವುದಾಗಿತ್ತು.
ಹಾ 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 ಹಾ.
ಅದಕ್ಕೋಸ್ಕರ ಅದೇ ನನ್ನ ಗುರಿ. ಆದ್ದರಿಂದ ನಿಮ್ಮನ್ನು ನೋಡ್ಲಿಲ್ವ ನಾನು?
ಓ, ಅಂದ್ರೆ ಅದೇ ಗುರಿ ಬಿಟ್ರೆ ನಿನಗೆ ಬೇರೆ ಭಾವನೆ ಇಲ್ಲ ಅಲ್ಲ?
ಹೌದು, ಬೇರೆ ಏನೂ ಇಲ್ಲ.
ಬೇರೆ ಭಾವನೆ ಇದ್ರೆ ನೀನು ನಮ್ಮನೆ ಬರ್ತಿದ್ಯಾ?
ಹೌದು, ನಿನ್ನ ಬಗ್ಗೆ ಬೇರೆ ಏನಾದ್ರೂ ತಪ್ಪು ಭಾವನೆ ಇದ್ರೆ ನಾನು ಬರ್ತಾ ಇದ್ದೆ
ಬರ್ತಿದ್ಯಾ? ಒಂದೇ ಮನೆ ಒಳ್ಳೆ ಭಾವನೆ ಉಂಟು ಅಂತ ಲೆಕ್ಕ ನೋಡು ನೀನು.
ಖಂಡಿತವಾಗಿ. ಅಲ್ಲ, ನಾನು ಬಂದು ಎಷ್ಟೊತ್ತಾಯ್ತು, ಏನು ಇಲ್ಲೇ ನಿಲ್ಲಿಸಿಕೊಂಡು ಮಾತನಾಡುದಾ?
ಹಾ ಯೋ ಮಾರ್ರೆ, ನಂಗೆ ಅದು ನೆನಪೇ ಆಗ್ಲಿಲ್ಲ ಮಾರ್ರೆ, ನನ್ನ ಸೋಲದೇ ಈಗ.
ಹಾ
ಈಗ ಈಗ ಬಂದಿಯಲ್ಲ, ಬಹಳ ಸಂತೋಷ ಆಯ್ತು.
ಹಾ
ಬಾ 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 ಬಾ. ಕೂತ್ಕೊಂಡ್ಯಾ?
ಹೌದು.
ಹೇಳು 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 ಹೇಳು.
ಯಾಕ ಕುಳಿತುಕೊಂಡವನು ಒಮ್ಮೆ ಎಬ್ಬಿಸುವುದು?
ಇಲ್ಲ ಇಲ್ಲ, ಇದು ನಿಂಗೆ ವಿಷಯ ಗೊತ್ತಿಲ್ಲ.
ಏನು?
ಈ ಮಂಚ ನಮ್ಮ ಅಪ್ಪನ ಹಳೇ ಕಾಲದ ಮಂಚ.
ಹಳೆಯ ಕಾಲದ್ದು.
ಹೌದು, ಅದು ಆ ಮಂಚ ಮಾಡಿಕೊಟ್ಟವರು ಆಚಾರ್ಯರು ಅಲ್ಲ,
ಹಾ ಹಾ ಮತ್ತೆ ಯಾರು?
ಪೂಜಾರರು. ಹಾಗಾಗಿ ಆ ಮಂಚದ ಮೇಲೆ ಯಾರೇ ಕೂತ್ಕೊಂಡ್ರು ಆ ಮಂಚ ಮಾಡಿದ ಪೂಜಾರರ ಸುದ್ದಿ ಹೇಳುದು ಅದು.
ಹಾ ಹಾ ಯಾವ ಪೂಜಾರದ್ದು? ಆ ಇಲ್ಲ, ದೇವಾಡಿಗ ಸುದ್ದಿ ಹೇಳದಿರ್ಬೇಕು. ಸರಿ ನೆನಪು ಮಾಡು.
ಹಾಗಲ್ವಾ, ಕಾಲು ಸರಿ ಇಲ್ಲ ಅಂತ ಆಚೆ ಈಚೆ ಆಗ್ತದೆ.
ಹಾ ಓ ಹಾಗೆ ಆಚೆ ಈಚೆಗೆ. ಹಾ
ಹಾಗಾಗಿ ಕೂತ್ಕೊಳ್ಳೋದು ಬೇಡ, ಮತ್ತೆ ಬಿದ್ದರೆ ಕಷ್ಟ ಅಂತ ನಾನೇ ಎಬ್ಬಿಸಿದೆ.
ಹೌದಾ?
ಏನೇ ಇರಲಿ, ಬಹಳ ಸಂತೋಷ ಆಯ್ತು.
ಹಾ ಸಂತೋಷ ಆಯ್ತು ನೋಡು.
ನೋಡು, ನೀ ಬಂದದ ಆತ್ಮೀಯ ನನ್ನ ಮನೆಗೆ ಹೋದ, ನೀ ಯಾವ ದಾಕ್ಷಿಣ್ಯ ಮಾಡ್ಕೊಳ್ಳೋದು ಬೇಡ.
ಹೌದು. ಹಾ ಹ್ಮ್
ನಿನಗೆ ಏನು ಬೇಕು ಏನಿದ್ರು ಸ್ಪಷ್ಟವಾಗಿ ಬಾಯಿ ಬಿಟ್ಟು ಕೇಳು.
ಕಿಟ್ಟಿ, ಸಂತೋಷದಿಂದ ನಿರ್ದಾಕ್ಷಿಣ್ಯವಾಗಿ ಹೇಳ್ತೇನೆ, ನನಗೆ ಬೇರೆ ಏನು ಬೇಡ.
ಹಾ, ನಿರ್ದಾಕ್ಷಿಣ್ಯೆಯಿಂದ. ಹಾ, ಹೇಳ ಹೇಳ. ಹಾ,
ಒಂದು ಸಣ್ಣ ತಂಬಿಗೆಯಲ್ಲಿ, ಒಂದು ಸಣ್ಣ ತಂಬಿಗೆಯಲ್ಲಿ
ಈ ಸಣ್ಣ ತಂಬಿಗೆ ಹಾ, ಇರ್ಲಿ. ಹಾ ಹಾ ಹಾ, ಹಾಲು.
ಸಣ್ಣ ತಂಬಿಗೆಯಲ್ಲಿ ಹಾಲು ಒಂದು ತಂಬಿಗೆ, ಹಾ, ಅದಕ್ಕೊಂದಿಷ್ಟು ಕೇಸರಿ ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ಸರಿ ಮಿಶ್ರಣ ಮಾಡಿ ತಂದು ಕೊಡು.
ಹಾ ಹಾ ಹಾ, ಅಷ್ಟೇ ಅಲ್ಲ, ನಾ ಏನೋ ಕೇಳ್ತೇನೆ ಲೆಕ್ಕ ಹಾಕಿದೆ.
ಅಷ್ಟೇ ಅಷ್ಟೇ, ಇಷ್ಟೇ ಇಷ್ಟೇ ಸಾಕು.
ಅದು ಸಣ್ಣ ತಂಬಿಗೆ ಇದೆ, ಇದು ಸಣ್ಣ ತಂಬಿಗೆ, ಅದರಲ್ಲಿ ತುಂಬಾ ಹಾಲು.
ಸಣ್ಣ ಸಣ್ಣ ತಂಬಿಗೆ ಹಾಲು, ದಪ್ಪ ಹಾಲು ಹಾ ಹಾಕಬೇಕು, ಸಕ್ಕರೆ ಹಾಕಬೇಕು.
ಅದು ಹಾಲು ದಪ್ಪ ಇರ್ಬೇಕಲ್ಲ, ಹಾ ಹಾ, ಅದಕ್ಕೆ ಕೇಸರಿ ಹಾಕ್ಬೇಕು, ಆಮೇಲೆ ಸಕ್ಕರೆ ಹಾಕ್ಬೇಕು, ಗೊತ್ತಲ್ವಾ? ಬಂದೆ ಅಂಗಡಿಗೆ ಹೋಗಿ ಬರ್ತೆ.
ಏ, ಅಂಗಡಿಗ?
ಹಾ,
ನಿಮ್ಮ ಮನೆಯಲ್ಲಿ ಕೇಳಿದ್ದು ಅಂಗಡಿಗೆ ಯಾಕ?
ಅಂದ್ರೆ ಸಕ್ಕರೆ ಎಲ್ಲ ಅಂಗಡಿಯಲ್ಲೇ ಉಂಟು, ಮನೇಲಿ ತಂದಿಟ್ಟರೆ ಇರುವೆ ಕೊಂಡು ಹೋಗ್ಬೋದು ಅಂತ ನಾ ತಂದಿಡುವುದೇ ಇಲ್ಲ.
ಇಲ್ಲಿಲ್ವಾ? ಹೌದಾ?
ಅಷ್ಟೊತ್ತಿಗೆ ಯಾರು ಬಂದ್ರು ಅಂಗಡಿಗೆ ಓಡುದು ನಾನು.
ಆಯ್ತಪ್ಪ, ಒಂದು ಕೆಲಸ ಮಾಡು.
ಹಾ ಹಾ, ಹೌದು.
ನಾವಿಬ್ಬರು ಆತ್ಮೀಯರು, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡರು. ಹಾಗಾಗಿ ಅದು ತರುವುದೇ ಬೇಡ ಬಿಡು.
ಹಾ, ಸಕ್ಕರೆ ಬೇಡ.
ಈಗ ತರುವುದೇ ಬೇಡ, ಒಂದು ಕೆಲಸ, ಸಕ್ಕರೆ ಬೇಡ.
ಹಾ
ಹಾಗಾಗಿ ಒಂದು ಸ್ವಲ್ಪ ನೀರಾದ್ರೂ ಉಂಟು, ನೀರು ಕೊಡ್ತೀಯಾ?
ಹಾ, ಬರೀ ಹಾಲು ಅಷ್ಟೇ ಅಲ್ಲ, ತೊಂದರೆ ಇಲ್ಲ.
ಬರೀ ಹಾಲಾದ್ರೂ ಒಳ್ಳೇದು. ಹಾ ಹಾ,
ಇದು ಬರೀ ಹಾಲಾದ್ರೆ ಸಮಸ್ಯೆ ಆಯ್ತು ಮಾರ್ರೆ.
ಎಂತಾಯ್ತು?
ನಾ ಮತ್ತೆ ಹಾಲು ಕರೆಯೋರ ಮನೆಗೆ ಹೋಗ್ಬೇಕು.
ನಿಮ್ಮ ಮನೇಲಿ ಇಲ್ವಾ?
ನಮ್ ನಾವು ದನ ಸಾಕುದಿಲ್ಲ,
ಬೇಕಾದೊಂದು ಸಾಕು ಬೇಡ ನೀನು.
ನಮ್ಗೆ ನಾವು ಒಬ್ಬರೇ ಇರೋದಲ್ಲ, ಅದಕ್ಕಾಗಿ.
ಬೇಡ ಬಿಡು, ಹೋಗ್ಲಿ.
ಹಾ, ಹಾಲೇ ಬೇಡ.
ಹಾಲಿನ ಸಹವಾಸವೇ ಬೇಡ ನಮಗೆ.
ಅಲ್ಲ ನೋಡು, ಆತ್ಮೀಯತೆ ಅಂದ್ರೆ ಅದು ಯಾಕೆ ಹೇಳು, ಆತ್ಮೀಯ ಅವ ಏನು ಕೊಡ್ತಾನೆ ಅಂತಲ್ಲ, ಕೊಡುವವನ ಮನಸ್ಸೆಂತದ್ದು ಅಂತ ವಿಚಾರ ಮಾಡ್ಬೇಕು ಅಲ್ವಾ?
ಹೌದು, ಹಾ, ಕೊಟ್ಟದ್ದನ್ನ ಖಂಡಿತವಾಗಿ ಹೌದು. ಹಾಲು ಬೇಡ, ನೀರು ಕೊಡು ಸಾಕು, ಒಂದು ತಂಬಿಗೆ ನೀರು.
ಹಾ, ಅದು ಆತ್ಮೀಯತೆ ಅಂದ್ರೆ.
ಹಾ ಹಾ, ನೀರು ಸಾಕು.
ಬರೀ ನೀರು ಸಾಕಲ್ಲ, ಬಾವಿ ಕಟ್ಟೆ ಹೋಗ್ಬತ್ತೆ.
ಏ, ಅದು ಯಾಕ?
ಅಂದ್ರೆ ನಮ್ಮಲ್ಲಿರೋದು ಒಂದೇ ಕೊಡ, ಅದು ಕೊಡ ಸರಿ ಇಲ್ಲ, ಬುಡದಲ್ಲಿ ಹೊಟ್ಟೆ ಆಗಿದೆ.
ಹಾ ಹಾ, ಮತ್ತೆ
ನೀರು ತಂದಿಟ್ರೆ ಮನೆ ಒಳ ತುಂಬ ನೀರೇ.
ಹ್ಮ್ ಹ್ಮ್
ಹಾಗಾಗಿ ಯಾರಾದ್ರೂ ಆಗುವಂತಕ್ಕರು ಬಂದ್ರೆ ನೀರಂತ ಹೇಳಿದ್ರೆ ನಾವು ಕೊಡ ತಕ ಓಡುದು ಬಾವಿ ಕಟ್ಟೆ, ಓಡು ನೀರೆತ್ತು ಮತ್ತೆ ಓಡ್ ಬರುವುದು.
ಹ್ಮ್ ಹೌದಾ? ಆತ್ಮೀಯ ಹಾ
ಅವ್ರಿಗೆ ಎಷ್ಟು ಬೇಕು ಅಷ್ಟು ಕೊಟ್ಟ ಉಳು ಚೊಲ್ಲ ಹಾಕೋದು, ಒಳಗಿಟ್ರೆ ಮನೆ ತುಂಬ ನೀರೇ.
ಬಿಡು, ಹೋಗ್ಲಿ ಬಿಡು.
ಹಾ ಹಾ, ಅದನ್ನು ಸುಧಾರಿಸಿಕೊಳ್ಳೋ ಗುಣ ಉಂಟು ನಿನಗೆ, ಹೌದಲ್ಲ?
ನಾವಿಬ್ಬರು ಮಾತನಾಡಿದೇವಲ್ಲ, ಅದರಿಂದಲೇ ಹೊಟ್ಟೆ ತುಂಬಿತ್ತು. ಯಾಕೆ? ಖಂಡಿತವಾಗಿ ನಮ್ಮ ಮನಸ್ಸು ದೊಡ್ಡದಲ್ವೇನ? ಹೌದು, ನಾನು ಸುಧಾರಿಸ್ಕೊಂಡಿದ್ದೇನೆ.
ಹಾಗಾದ್ರೆ ನೀರು ಇಲ್ಲ, ಸುಧಾರಿಸ್ಕೊ. ಹಾ, ಯಾಕೆ?
ಆದ್ರೆ ಬಂದದಕ್ಕೆ ಗೊತ್ತುಂಟಾ, ಒಂದು ಸಂತೋಷದ ವಿಷಯ ಹೇಳಲಿಕ್ಕೆ ಬಂದದ್ದು.
ಹ್ಮ್,
ನನ್ನ ತಂಗಿಗೆ ಮದುವೆ ನಿಶ್ಚಯ ಆಗಿದೆ ಅಂತ.
ಹೌದಾ?
ಹೌದು, ಮಾಡಬೇಕೆನ್ನುವಾಗೆ ತೀರ್ಮಾನ ಮಾಡಿದ್ದೇವೆ.
ಬಹಳ ಸಂತೋಷ. ನಿನ್ನ ತಂಗಿ ಮದುವೆ, ನಿನ್ನ ತಂಗಿ ಬೇರೆಲ್ಲ ನನ್ನ ತಂಗಿ ಬೇರೆಲ್ಲ ನಾ ತಿಳ್ಕೊಂಡವ.
ಹೌದು, ಹಾ ಹಾ ಹಾ,
ಹಾಗಾಗಿ ನಿನ್ನ ತಂಗಿ ನಿಶ್ಚಿತಾರ್ಥ ಅಂತ ಹೇಳಿದ್ಮೇಲೆ ಹೇಗೂ ಹದಿನೈದು ದಿವಸ ಕೆಲಸ ಇರ್ತದೆ, ಹೌದಾ?
ಹೌದು.
ಈಗ ನಾನು ನಿಮ್ಮನೆ ಹೋಗ್ತೀನಿ, ಬರ್ತೀಯಾ?
ಯಾಕೆ ಹೋಗುದಾ?
ಈಗ ನಾನು ನಿಮ್ಮನೆ ಹೋಗ್ತೀನಿ, ಬರ್ತೀಯಾ?
ನಾ ಬರ್ತೇನೆ, ನೀನು ಹೋಗುದು ಯಾಕೆ ಅಷ್ಟು ಬೇಗ ಅವಸರದಿಂದ?
ಮರೆಯ ನಿಶ್ಚಿತಾರ್ಥದ ಹುಡುಗಾಟಿಕೆಲ್ಲ ಹದಿನೈದು ದಿವಸ ಗಟ್ಟಲೆ ಕೆಲಸ ಇರ್ತದೆ, ಹೌದಾ?
ಕೆಲಸ ಮಾಡೋದು ಯಾರು?
ನಾನು ಹೋಗ್ತೆ ಅಂತ.
ಏನೋ ನೀನು?
ಕೆಲಸ ಅಲ್ದಿದ್ರು ಹದಿನೈದು ದಿವಸ ನಿಮ್ಮಲ್ಲಿ ಊಟ ಆದ್ರೂ ಹೋಯ್ತಲ್ಲ ಮರೆಯ.
ಆಗ್ಲಿ ಬಿಡು.
ಹಾ
ನನ್ನ ಆತ್ಮೀಯನಾಗಿ ನೀನು ಕೆಲಸ ಮಾಡುವುದು ಸರಿಯೇನಾ?
ಹಾ ಹಾ, ನೋಡ್ಕೊಳ್ಳೋಕೆ ಜವಾಬ್ದಾರಿ ಉಂಟು ಅಂತ.
ಅಲ್ಲ, ಖಂಡಿತವಾಗಿ ಜವಾಬ್ದಾರಿ.
ಈಗ ಒಂದು ತಂಗಿಗೆ ಮದುವೆ ಅಂತ ಆದ್ಮೇಲೆ ನೀ ಅಣ್ಣ ಹೌದಾ?
ಏನು? ಹಾ, ಹೌದು.
ನೀ ಯಾಕೆ ಸುಮ್ಮನೆ ಇರೋದು?
ಅಂದ್ರೆ ನಾನು ಹಾ
ನೀನು ಒಂದು ಮದುವೆ ಆಗ್ಬೇಕು. ನೀ ಮದುವೆ ಆದ್ರೆ ಒಂದ್ ತಿಂಗಳು ಊಟ ನಿಮ್ಮನೆಯಲ್ಲೇ ಹೋಗಿಲ್ವಾ?
ಆಯ್ತಪ್ಪ.
ಹದಿನೈದು ದಿವಸ ಲೆಕ್ಕದಲ್ಲಿ ಎರಡು ಮದುವೆ ಒಂದ್ ತಿಂಗಳ.